Praise the Lord. ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರವಾಗಲಿ. ನಿನ್ನ ಹಾಗೆ ಯಾರೂ ಇಲ್ಲ, ನೀನೇ ಉತ್ತಮ. ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ. ನಿನ್ನ ಹಾಗೆ ಯಾರೂ ಇಲ್ಲ, ನೀನೇ ಉತ್ತಮ. ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ. ನಿನ್ನ ನಾಮವ ಕೊಂಡಾಡುವೆ, ನಿನ್ನ ನಾಮವ ಸ್ತುತಿ ಮಾಡುವೆ, ನಿನ್ನ ನಾಮವ ಕೊಂಡಾಡುವೆ, ನಿನ್ನ ನಾಮವ ಸ್ತುತಿ ಮಾಡುವೆ. ನಿನ್ನ ಹಾಗೆ ಯಾರೂ ಇಲ್ಲ, ನೀನೇ ಉತ್ತಮ. ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ. ಹೇ, ನಿನ್ನ ಹಾಗೆ ಯಾರೂ ಇಲ್ಲ ಯೇಸುವೆ, ನೀನೇ ಉತ್ತಮ. ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ. Thank you Jesus. Amen. Hallelujah.